ಮುಂದಿನ ಸುದ್ದಿಗೆ ಹೋಗೋಣ. ಬಿಜೆಪಿಗೆ ಸಂಬಂಧಿಸಿದ್ದು ಎರಡೆರಡು ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಬಿಜೆಪಿ ಸೋಲ್ತು, ಸಂಡೂರು ಮತ್ತು ಶಿಗ್ಗಾಂವಿ. ಸೋಲು ಯಾಕಾಯಿತು ಅಂತ ಪರಿಶೀಲಿಸಿ ವರದಿ ಕೊಡೋದಕ್ಕೆ ಮಾಜಿ ಮುಖ್ಯಮಂತ್ರಿ ಮಾಜಿ ಕೇಂದ್ರ ಸಚಿವ ಡಿ.ವಿ. ಸದಾನಂದ ಗೌಡರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಲಾಗಿತ್ತು. ಆ ಸಮಿತಿ 6ನೇ ತಾರೀಖಿಗೆ ರಿಪೋರ್ಟ್ ಕೊಟ್ಟಿದೆ. ಇದು ಯಾಕೆ ಇಂಪಾರ್ಟೆಂಟು ಅಂದರೆ, ಕೋರ್ ಕಮಿಟಿ ಸಭೆಯಲ್ಲಿ ರಾಧಾಮೋಹನ್ ಅಗರವಾಲ್ರು ನಿಮ್ಮಿಂದಾಗಿ ಸಂಡೂರು ಸೋಲೋ ಹಂಗಾಯ್ತು ಅಂತ ಶ್ರೀರಾಮುಲು ಅವರಿಗೆ ಹೇಳಿದ್ದು, ಶ್ರೀರಾಮುಲು ಅವರಿಗೆ ವಿಪರೀತ ಸಿಟ್ಟು ತರಿಸಿ ಅವರು ಬಹಿರಂಗವಾಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಾಡುವ ಎಲ್ಲ ಪ್ರಯತ್ನ, ಮಾಡಬಹುದಾದ ಎಲ್ಲ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ, ಆದರೂ ಬಿಜೆಪಿ ಸೋತಿದೆ, ನನ್ನ ಮೇಲೆ ಯಾಕೆ ಹಾಕ್ತೀರಿ ಅಂತ ಶ್ರೀರಾಮುಲು ಅವರ ಪ್ರಶ್ನೆಯಾಗಿತ್ತು. ಇದೇ ಸಂದರ್ಭದಲ್ಲಿ 4 ದಿನಗಳ ಹಿಂದೆ ಡಿ.ವಿ. ಸದಾನಂದ ಗೌಡರ ಕಮಿಟಿ ರಿಪೋರ್ಟ್ ಕೊಟ್ಟಿದೆ. ಈ ಮಧ್ಯೆ ಶ್ರೀರಾಮುಲು ನನ್ನ ಪ್ರಯಾಗ್ರಾಜ್ಗೆ ಹೋಗಿದ್ರು. ಬಂದು ಭೇಟಿಯಾಗುವಂತೆ ಫೋನ್ ಬರುತ್ತೆ ಅನ್ನುವ ನಿರೀಕ್ಷೆಯಲ್ಲಿದ್ರು. ಫೋನ್ ಬರಲಿಲ್ಲ ಅವರಿಗೆ. ಬರೋದು ಬೇಡ ಅಂತ ಬೇರೆ ಸುದ್ದಿ ಬಂತು. ನೇರವಾಗಿ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಕುಂಭಮೇಳದ ಪುಣ್ಯ ಸ್ನಾನಕ್ಕೆ ಹೋಗಿದ್ರು ಶ್ರೀರಾಮುಲು. ಭೇಟಿಯಾಗುವಂತೆ ಫೋನ್ ಬರುತ್ತೆ ಅನ್ನುವ ನಿರೀಕ್ಷೆಯಲ್ಲಿದ್ರು. ಬರೋದು ಬೇಡ ಅಂತ ಮಾಹಿತಿ ಬಂತಂತೆ, ವಾಪಸ್ ಬಂದಿದ್ದಾರೆ. ಇನ್ನೊಂದು ಕಡೆ ಸಂಡೂರು ಸೋಲು ಯಾಕಾಯ್ತು ಅನ್ನುವುದಕ್ಕೆ ಡಿ.ವಿ. ಸದಾನಂದ ಗೌಡರ ರಿಪೋರ್ಟ್, ಕ್ಯಾಂಡಿಡೇಟ್ ಸೆಲೆಕ್ಷನ್ನೇ ತಪ್ಪಾಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಬಂಗಾರು ಹನುಮಂತು ಅವರಿಗೆ ಟಿಕೆಟ್ ಕೊಡಬಾರ್ದಿತ್ತು, ಸ್ಥಳೀಯರನ್ನ ವಿಶ್ವಾಸಕ್ಕೆ ಪಡೆಯದೆ ತರಾತುರಿಯಲ್ಲಿ ಘೋಷಣೆ ಮಾಡಿಬಿಟ್ರು. ಈ ಹಿಂದೆ ಬಂಗಾರು ಹನುಮಂತು ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿದ್ರು.
ಅಂಥ ಬಂಗಾರು ಹನುಮಂತುರನ್ನ ಕಾರ್ಯಕರ್ತರು ಒಪ್ಪಲಿಲ್ಲ. ಸಂಡೂರಿನಲ್ಲಿ ಪ್ರಭಾವ ಹೊಂದಿರುವ ಘೋರ್ಪಡೆ ಕುಟುಂಬವನ್ನ ವಿಶ್ವಾಸಕ್ಕೆ ಪಡೆಯಲಿಲ್ಲ. ಯಾವಾಗ ಜನಾರ್ದನ ರೆಡ್ಡಿ ಅವರಿಗೆ ಉಸ್ತುವಾರಿ ಕೊಡಲಾಯಿತೋ, ಘೋರ್ಪಡೆ ಫ್ಯಾಮಿಲಿ ಹಿಂದೆ ಸರಿದು ಬಿಡ್ತು. ಜನಾರ್ದನ ರೆಡ್ಡಿ ಅವರು ಮತ್ತೆ ಬಂದದ್ದು ನೋಡಿ ಸಣ್ಣ ಸಣ್ಣ ಗಣಿ ಉದ್ದಿಮೆದಾರರು ಹೆದರಿದ್ರು. ಬಿಜೆಪಿ ಗೆದ್ದು ಬಿಟ್ರೆ ಮತ್ತೊಮ್ಮೆ ಎಲ್ಲವೂ ಜನಾರ್ದನ ರೆಡ್ಡಿ ಅವರ ಕೈಗೆ ಹೋಗುತ್ತೆ ಅಂತ ಅವರ ಆತಂಕ ಆಗಿತ್ತು. ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ನಡುವೆ ಹೊಂದಾಣಿಕೆನೇ ಇರಲಿಲ್ಲ. ಕೊನೆಯ 5 ದಿನ ಶ್ರೀರಾಮುಲು ಪ್ರಚಾರಕ್ಕೆ ಬರಲೇ ಇಲ್ಲ ಅಂತ ಸ್ಪೆಸಿಫಿಕ್ ಆಗಿ 9 ಕಾರಣಗಳ ಪಟ್ಟಿ ಕೊಟ್ಟಿದ್ದಾರೆ ಸದಾನಂದ ಗೌಡರು ಮತ್ತು ಅವರ ನೇತೃತ್ವದ ಕಮಿಟಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.